ಓಕೆ, ನನ್ನ ನೆಕ್ಸ್ಟ್ ಕ್ವಶನ್, ಇಬ್ಬರಲ್ಲಿ ಯಾರು ಜಾಸ್ತಿ ಮುಂಗೋಪಿ ಅಂದರೆ ಸಡನ್ನಾಗಿ ಕೋಪ ಬರುತ್ತೆ ಸಣ್ಣ ಪುಟ್ಟ ವಿಚಾರಕ್ಕೆ ಅಂದರೆ ಯಾರು? ಯಾಕೆ ಸರ್ ಅಷ್ಟು ಕೋಪ ಬೇಗ ಬರುತ್ತೆ?
ಗೊತ್ತಿಲ್ಲ. ಒಂದು ಬಿ ಪಿ ಹೆಚ್ಚು ಕಡಿಮೆ ಆಗ್ಬೋದು, ಒಂದು ಮೂರು ನಾಲ್ಕು ಕಾಯಿಲೆಗಳು ಅಂತ ಇದ್ದಾವೆ. ಕಾಯಿಲೆ ಅನ್ನೋದಕ್ಕಿಂತ ಡಿಫಿಷಿಯನ್ಸಿ, ಶುಗರ್ ಪೇಷಂಟು, ಥೈರಾಯ್ಡ್ ಇವೆಲ್ಲ ಇದ್ದಾವೆ. ಆಮೇಲೆ ನನಗೆ ಅಂದ್ಕೊಂಡು ಕೆಲಸ ಆಗಲಿಲ್ಲ ಅಥವಾ ಅಂದ್ಕೊಂಡಂಗೆ ಆಗಲಿಲ್ಲ ಅಥವಾ ಸಾಮಾನ್ಯ ಜ್ಞಾನ ಉಪಯೋಗಿಸಿ ಯಾರೂ ಕೆಲಸ ಮಾಡ್ತಿಲ್ಲ, ಗೋಜಲು ಮಾಡಿದ್ದಾರೆ ಅಂತಂದರೆ ಸಡನ್ನಾಗಿ ರೈಸ್ ಆಗ್ತೀನಿ. ಬಟ್ ಅದು ಒಂದು ಸರ್ಟನ್ ಪೀರಿಯಡ್ ಆದಮೇಲೆ ತಪ್ಪು ಅಂತ ಅನಿಸುತ್ತೆ.
ಆವಾಗ ಅಷ್ಟೇ, ಒಂದು ಒಂದು ಐದು ಹತ್ತು ನಿಮಿಷ ಆದಮೇಲೆ ಕೂಲಾಗ್ಬಿಟ್ಟು ತಿರ್ಗಿ ಅದನ್ನೇ ಸರ್ವ್ ಮಾಡ್ಕೊಂಡು ಅವಳೇ ಸರ್ವ್.
ಸೊ ಕೊನೆಯ ಪ್ರಶ್ನೆ, ಪದ್ಮಾ ಮೇಡಮ್ ಮತ್ತು ಹಾಗೆ ಚಂದ್ರು ಸರ್ನಲ್ಲಿ ಯಾರು ತುಂಬ ತಿಂಡಿ ಪೋತರು?
ಯಪ್ಪ,
ಓ.
ವಡೆ.
ಇದು ವಡೆ ಅಂತಲೇ ಅಲ್ಲ, ಬ ಉಪ್ಪಿಟ್ಟು, ವಡೆ, ಚಕ್ಲಿ, ಕೋಡ್ಬಳೆ, ಚಿತ್ರಾನ್ನ, ಆ ತಿಂಡಿಗಳೆಲ್ಲ ಅವು.
ಚಿತ್ರಾನ್ನ,
ಈ ಕುರುಮ್ ತಿಂಡಿಗಳು, ನಿಪ್ಪಟ್ಟು, ಚಿಕ್ಕಿ, ಕಡಲೆ ಬೀಜ ಕಾಸ್ಟ್ಲಿದೇನು ಅಲ್ವೇ ಅಲ್ಲ, ಇವೇ ಈ ಥರದವು. ತಿಂಡಿನಲ್ಲಿ ವಿಪರೀತ ತಿಂಡಿ. ಹಣ್ಣಲ್ಲಿ ಭಾಳ ಆಸೆ, ತಿನ್ನೋಕ್ಕಾಗ್ತಾಯಿಲ್ಲ.
ಮಾವಿನ ಹಣ್ಣು.
ಅವ್ರು ರೈಸ್ ಐಟಮ್ ತಿನ್ನಬಾರ್ದು ಅಂದ್ರೆ ಅದೇ ಚಿತ್ರಾನ್ನ ಇವರೆಲ್ಲ ಚೆನ್ನಾಗಿ ಮಾಡಿಬಿಟ್ಟಿರ್ತಾರೆ. ಗೊಜ್ಜು ಇವೆಲ್ಲನೂ, ಪುಳಿಯೋಗರೆ, ಪೊಂಗಲ್ಲು ತಿಂತೀನಿ, ಚೆನ್ನಾಗೇ ತಿಂತೀನಿ. ಅಂದರೆ ಎರಡು ದಿನ ಆದರೂ ಇಟ್ಕೊಂಡು ತಿಂತೀನಿ ಆ ಥರ ನಾನು.